ಶ್ರೀ ಗುರುಭ್ಯೋ ನಮಃ. ಇವತ್ತಿನ ನಮ್ಮ ಭಾರತ ದೇಶದ ಸನಾತನ ಇತಿಹಾಸದಲ್ಲಿ ಮಾಧ್ಯಮಗಳ ಪಾತ್ರ ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು. ಮಾಧ್ಯಮಗಳ ಮೂಲಕವಾಗಿಯೇ ಇವತ್ತು ಧರ್ಮ ಜಾಗೃತಿ ಆಗ್ತಕ್ಕಂಥ ಕೆಲಸಗಳು, ಸಾಮಾಜಿಕವಾಗಿರ್ತಕ್ಕಂಥ ಸೇವೆ ಮಾಡ್ತಕ್ಕಂಥ ಕೆಲಸಗಳು ಇತಿಹಾಸದಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥ ತಮ್ಮದೇ ಆಗಿರ್ತಕ್ಕಂಥ ಕೊಡುಗೆಗಳನ್ನು ಕೊಡುವ ಮೂಲಕವಾಗಿ ಮಾಧ್ಯಮಗಳು ಎಲ್ಲರನ್ನ ಜಾಗೃತಗೊಳ್ತಕ್ಕಂಥ ಕೆಲಸ ಮಾಡ್ತಾ ಇವೆ. ಅದು ಭಾಳ ಹೆಮ್ಮೆಯ ಸಂಗತಿ. ಆ ದಿಶೆಯಲ್ಲಿ ನಮ್ಮ ಸಿದ್ದು ಪಟ್ಟೇದಾರ್ ಅಂತಕ್ಕಂಥ ಒಬ್ಬ ಅತ್ಯಂತ ಯುವ ಮಿತ್ರ ಪ್ರಜಾ ಪವರ್ ಅಂತಕ್ಕಂಥ ಒಂದು ಮಾಧ್ಯಮವನ್ನು ದೂರದರ್ಶನ ಮತ್ತು ಮಾಧ್ಯಮಗಳ ಮೂಲಕವಾಗಿ ಎಲ್ಲರಿಗೂ ವಿಚಾರಗಳನ್ನು ತಿಳಿಸುವಂಥ ಒಂದು ನಿಟ್ಟಿನೊಳಗೆ ಒಂದು ಒಳ್ಳೆಯ ಹೊಸ ಹೆಜ್ಜೆಯನ್ನು ನಮ್ಮ ಉತ್ತರ ಕರ್ನಾಟಕ ಅಥವಾ ಕರ್ನಾಟಕದಾದ್ಯಂತ ಮಾಡ್ತಕ್ಕಂಥ ಒಂದು ಪ್ರಯತ್ನಕ್ಕೆ ಕಾಲಿಟ್ಟಿದ್ದಾರೆ. ಅದು ಇದೇ ತಿಂಗಳ 30ನೇ ತಾರೀಕು, ಮೇ 30ನೇ ತಾರೀಕು ನಮ್ಮ ಶಹಾಪುರದಲ್ಲಿ ಅದು ಪ್ರಾರಂಭಗೊಳ್ತಾ ಇದೆ. ಆ ಕಾರ್ಯಕ್ರಮದಲ್ಲಿ ನಾವು ಕೂಡ ಭಾಗವಹಿಸಿ ಅವರಿಗೆ ಹಾರೈಸ್ತಾ ಇದ್ದೇವೆ. ಇವರಿಗೆ ನಾನು ಈ ಮಾಧ್ಯಮದವರಿಗೆ ಹೇಳ್ತಕ್ಕಂಥದ್ದು, ಸಿದ್ದು ಪಟ್ಟೇದಾರಾಗಿರ್ಬೋದು ಅಥವಾ ಎಲ್ಲ ಮಾಧ್ಯಮದವ್ರಿಗೆ ನಾನು ಹೇಳ್ತಕ್ಕಂಥ ಒಂದು ವಿಚಾರ ಏನಂದ್ರೆ, ಎಲ್ಲರಿಗೂ ಕೂಡ ನ್ಯಾಯ ಮುಟ್ಟಿಸುವಂಥ, ಯಾವುದೇ ಧರ್ಮ ಇರಲಿ, ಯಾವುದೇ ಜಾತಿ ಇರಲಿ, ಅಥವಾ ಯಾವುದೇ ಧಾರ್ಮಿಕ ಕಾರ್ಯಕ್ರಮಗಳಿರಲಿ, ಸಾಮಾಜಿಕ ಇರಲಿ, ರಾಜಕೀಯವಾಗಿರಲಿ, ಎಲ್ಲವನ್ನ ಬಹಳ ಸಮಾನ ತೂಕವಾಗಿ, ಯಾಕಂದರೆ ಮಾಧ್ಯಮದ ಪಾತ್ರಗಳು ಬಹಳ ಮುಖ್ಯ. ಇವತ್ತು ಹಿಂದೆ ಒಂದು 50 ವರ್ಷದ ಹಿಂದೆ ಇವೆಲ್ಲ ಮಾಧ್ಯಮಗಳು ಇರಲಿಲ್ಲ. ಒಂದು ಪೇಪರ್ ನೋಡ್ಬೇಕಾದ್ರೆ ಯಾರ್ದೋ ಮನೆಗೆ ಹೋಗಿ ನೋಡ್ತಿದ್ವಿ. ಇವತ್ತಿನ ಕಾಲಮಾನದಲ್ಲಿ ಮಾಧ್ಯಮಗಳು ಬಹಳ ವಿಶೇಷವಾಗಿ ಕೆಲಸ ಮಾಡ್ತಾ ಇದೆ. ಈ ಸಿದ್ದು ಪಟ್ಟೇದಾರವರು ಕಂಡಿರ್ತಕ್ಕಂಥ ಕನಸುಗಳು ಏನದ, ಆ ಮಾಧ್ಯಮದ ಮೂಲಕವಾಗಿ ಸರ್ವರಿಗೂ ಕೂಡ ಒಂದು ನ್ಯಾಯವನ್ನು, ಸರ್ವರಿಗೂ ಕೂಡ ಒಳ್ಳೆಯ ವಿಚಾರಗಳನ್ನು, ವಿಚಾರಧಾರೆಗಳನ್ನು ಮುಟ್ಟಿಸುವಂಥ ಒಂದು ಹೆಜ್ಜೆಯನ್ನು ಇಡ್ತಾ ಇದ್ದಾರೆ. ಅವರಿಟ್ಟುವಂಥ ಹೆಜ್ಜೆ ಒಳ್ಳೆಯ ಹೆಜ್ಜೆ ಆಗಿರಲಿ. ಈ ಮಾಧ್ಯಮ ಪ್ರಜಾ ಪವರ್ ಅಂತಕ್ಕಂಥ ಒಂದು ದೂರದರ್ಶನ ಮಾಧ್ಯಮ ಏನದ, ಎಲ್ಲರಲ್ಲಿ ಮನಸ್ಸು ಮತ್ತು ಮನವನ್ನು ಮುಟ್ಟುವಂಥ ಕೆಲಸ ಮಾಡಲಿ. ಆ ಮೂಲಕವಾಗಿ ಸರ್ವರಿಗೂ ಕೂಡ ಆ ಸಿದ್ದು ಅವರ ಕಂಡಿರ್ತಕ್ಕಂಥ ಹೆಜ್ಜೆಗಳೇನದವ ಅದರೊಳಗೆ ನಾವೆಲ್ಲರೂ ಒಂದು ಅವರಿಗೆ ಸಹಾಯ ಸಹಕಾರವನ್ನು ಮಾಡ್ತಾ ಈ ಯಾವುದು ಪ್ರಜಾ ಪವರ್ ಅಂತಕ್ಕಂಥ ಮಾಧ್ಯಮ ಭಾಳ ಎತ್ತರ ಮಟ್ಟಕ್ಕೆ ಬೆಳೀಲಿ ಅಂತಕ್ಕಂಥ ಒಂದು ಶುಭ ಹಾರೈಕೆಯನ್ನು ಹೇಳಿ ಅವರಿಗೆ ಮತ್ತು ಎಲ್ಲರಿಗೂ ಕೂಡ ಶುಭವಾಗಲಿ.